ವಿಜಯಪುರ ಆಡಳಿತ ಮಂಡಳಿ ಅಲ್ಪವಿರಾಮ ಮತ್ತು ಸಿಬ್ಬಂದಿ ವರ್ಗದವರ ಪ್ರಾಮಾಣಿಕತೆ ಹಾಗೂ ಉತ್ತಮ ಸೇವೆ, ರೈತರಿಗೆ ಸ್ಪಂದಿಸುವುದರಿಂದ ಸದಸ್ಯರ ಉತ್ತಮ ಸಹಕಾರ ನಮ್ಮ ಸಹಕಾರಿ ಸಂಸ್ಥೆಯ ಅಭ್ಯುದಯಕ್ಕೆ ಕಾರಣ. ಸಂಸ್ಥೆಯು ವರ್ಷದಿಂದ ವರ್ಷಕ್ಕೆ ಉತ್ತಮ ಪ್ರಗತಿ ಸಾಧಿಸುತ್ತಿದೆ. ಸಂಘದ ಸದಸ್ಯರಿಗೆ ಹಲವಾರು ಯೋಜನೆಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ಎಂ ವೀರಣ್ಣಗೌಡ ಹೇಳಿದರು. ವಿಜಯಪುರ ಪಟ್ಟಣದ ವಿಜಯಪುರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆ ಪಟ್ಟಣದ ಶ್ರೀ ಓಂಕಾರೇಶ್ವರ ಸ್ವಾಮಿ ನೂತನ ಕಲ್ಯಾಣ ಮಂಟಪ ಗುರಪ್ಪ ಮಠ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಸಂಸ್ಥೆಯು ಕೃಷಿ, ಹೈನುಗಾರಿಕೆ, ಸದಸ್ಯರ ಸ್ವಾವಲಂಬಿ ಬದುಕಿಗೆ ಆರ್ಥಿಕ ಶಕ್ತಿ ನೀಡುವ ಜೊತೆಗೆ ಶಿಕ್ಷಣ, ಆರೋಗ್ಯ ಸೇವೆ, ಮಾಹಿತಿ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದೆ ಎಂದು ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ನಂದಿನಿ ವಿದ್ಯಾನಿಕೇತನ ಶಾಲೆಯ ಕಾರ್ಯದರ್ಶಿ ಬಿ ಚೇತನ್ಗೌಡ ಮಾತನಾಡಿ, ಸಹಕಾರ ಸಂಘಗಳು ಪ್ರಗತಿ ಹೊಂದಬೇಕಾದರೆ ಪ್ರಾಮಾಣಿಕ ಕೆಲಸ ಮಾಡಿ, ರೈತರು ಸಹಕಾರ ನೀಡಿದರೆ ಸಂಘಗಳು ಪ್ರಗತಿಯ ಹಾದಿಯಲ್ಲಿ ಮುನ್ನಡೆಯುತ್ತದೆ ಎಂದು ಹೇಳಿದರು. ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎನ್ ಶ್ಯಾಮ ಸುಂದರ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಆಡಳಿತ ಮಂಡಳಿಯ ಸದಸ್ಯರಾದ G Narasimhaiah, S Shivananda, T Nagaraj, M Munegowda, P M Chandru, N Timmaraju, K Nagaraj, R Muniraju, Pushpamma, G Nagarathnamma, Vijayarani, R Manjunatha, N ಮತ್ತು ಚಿಕ್ಕನಹಳ್ಳಿ ಸುಬ್ಬಣ್ಣ, ನಾರಾಯಣ ಸ್ವಾಮಪ್ಪ ಹಾಗೂ ಸಿಬ್ಬಂದಿ ವರ್ಗ M Keshava, R B Seenappa, N Natashekar ಹಾಜರಿದ್ದರು.
ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈ ಪರವೆಯಿಂದ ಕೂಡಿರುವ ಕೊಳೆಯ ಹೊಚ್ಚೇವು ಎಲ್ಲ.
ಅವಕಾಶ ಇಲ್ಲದೆ ಪ್ರತಿ ವರ್ಷ ಹತ್ತರಿಂದ ಹದಿನೈದು ಲಕ್ಷದವರೆಗೂ ವಾರ್ಷಿಕ ವರಮಾನವನ್ನು ಮಾಡಿಕೊಂಡು ಸುಮಾರು ಈ ದಿನ ಮೂರುವರೆ ಕೋಟಿ ಒಂದು ಟ್ರಾನ್ಸಾಕ್ಷನ್ ಏನು ವ್ಯವಹಾರವನ್ನು ಮಾಡ್ತಕ್ಕಂಥ ಒಂದು ಸಂಸ್ಥೆಯಾಗಿ ಮಾಡ್ಕೊಂಡು ಬಂದಿದ್ದೀವಿ. ಇದನ್ನೆಲ್ಲ ಗಮನಿಸಿರ್ತಕ್ಕಂಥ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಬ್ಯಾಂಕಿನ ನಿರ್ದೇಶಕರು ರಮೇಶ್ ಅವರು ಸ್ವಯಂ ಆಸಕ್ತಿ ವಹಿಸಿ ದೇವನಹಳ್ಳಿ ತಾಲೂಕಿನಲ್ಲಿ, ಅದು ವಿಜಯಪುರ ಟೌನ್ ಟೌನ್ನಲ್ಲಿ ರೈತರಿಗೋಸ್ಕರ ಮತ್ತೆ ಇಲ್ಲಿನ ಒಂದು ಏನು ಮಹಿಳಾ ಸ್ತ್ರೀಶಕ್ತಿ ಸಂಘಗಳಿದೆ ಅವರಿಗೆ ಸಾಮಾನ್ಯವಾಗಿ ಇಲ್ಲಿ ಆಹಾರ ವಿತರಣೆ ಕಾರ್ಯಕ್ರಮ ಇರ್ಬೋದು, ಪ್ರತಿಯೊಂದರಲ್ಲೂ ಬಹಳ ಅಚ್ಚುಕಟ್ಟಾಗಿ ನಡ್ಸ್ಕೊಂಡ್ ನಡ್ಸ್ಕೊಂಡ್ ಬಂದಿದ್ದಾರೆ ಅನ್ನೋ ಒಂದು ಗುರಿ ಇಟ್ಕೊಂಡು ನಮ್ಮ ಸಂಘಕ್ಕೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆನಲ್ಲೇ ಒಳ್ಳೆ ವ್ಯವಹಾರ ಮಾಡಿರ್ತಕ್ಕಂಥ ಪಾರದರ್ಶಕ ಪಾರದರ್ಶಕವಾಗಿರ್ತಕ್ಕಂಥ ಸಂಸ್ಥೆ ಅಂತೇಳಿ ಬೆಸ್ಟ್ ಸೊಸೈಟಿ ಅಂತೇಳಿ ನಮ್ಗೆ ಒಂದು ಅವಾರ್ಡ್ ಕೊಟ್ಟಿದ್ದಾರೆ. ಅವರಿಗೆ, ಅವರ ಸಂಸ್ಥೆಯವರಿಗೆ ನಾವು ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಹಾಗೆ ಏನಾಗಿದೆ, ಇತ್ತೀಚೆಗೆ ಚೇತನ್ ಗೌಡರು ಹೇಳ್ತಾ ಇದ್ರು, ನಾವು ಏನು ಸಹಕಾರ ಸಂಘದಲ್ಲಿ ಸಾಲಗಳನ್ನು ವಿತರಣೆ ಮಾಡ್ತೀವಿ. ಇವತ್ತಿನ ದಿವಸ ನಿಮಗೆ ಗೊತ್ತೇ ಇದೆ, ನಮ್ಮ ಭಾಗದಲ್ಲಿ ಒಂದು ಕುಂಟೆ ಜಮೀನು ಬಂದು ಐದು ಲಕ್ಷದಿಂದ ಹಿಡಿದು ಹತ್ತು ಲಕ್ಷದವರೆಗೂ ಇದೆ. ಒಂದು ಎಕರೆ ಎರಡು ಕೋಟಿಯಿಂದ ಹಿಡಿದು ಐದು ಕೋಟಿವರೆಗೂ ಕೃಷಿ ಭೂಮಿ ವ್ಯಾಪಾರ ವ್ಯವಹಾರ ನಡೀತಾ ಇದೆ. ಇಂಥ ದಿನಮಾನಗಳಲ್ಲಿ ನಾವು ಅವ್ರಿಗೆ ಐವತ್ತು ಸಾವಿರ ಕೊಡ್ತೀವಿ, ಲಕ್ಷ ಕೊಡ್ತೀವಿ ಅಂದ್ರೆ ಯಾವ ರೈತರು ನಮ್ಮ ಸೊಸೈಟಿ ಬರೋದಿಲ್ಲ. ಕಾರಣ ಏನಂದ್ರೆ, ಒಂದು ಎಕರೆ ಜಮೀನು ನಾಲ್ಕು ಕೋಟಿ ಇದ್ದಾಗ, ಮೂರು ಕೋಟಿ ಇದ್ದಾಗ, ಎರಡು ಕೋಟಿ ಇದ್ದಾಗ ನಾವು ಕೊಡ್ತಕ್ಕಂಥ ಐವತ್ತು ಸಾವಿರ ರೂಪಾಯಿ ಯಾರು ಬರ್ತಾರೆ? ಯಾರು ಬರ್ತಾರೆ ಅಂತಂದ್ರೆ ಸಂಘದಲ್ಲಿ ಮೆಂಬರ್ ಆಗ್ಬೋದು, ಏನು ಇಲ್ಲಿ ಮೆಂಬರ್ ಆಗಿ ನಾಳೆ ಬೆಳಗ್ಗೆ ಚುನಾವಣೆ ನಿಂತ್ಕೋಬೋದು, ರಾಜಕೀಯ ಮಾಡ್ಬೋದು, ಇಲ್ಲ ಡೈರೆಕ್ಟರ್ ಆಗ್ಬೋದು ಅಂತ ಹೇಳಿ ಬರ್ತಾನೆ ವಿನಃ ಈ ಸಂಘದಲ್ಲಿ ಸಾಲ ತಗೊಂಡು ಈ ಸಂಘನ ಅಭಿವೃದ್ಧಿ ಮಾಡ್ತೀವಿ ನಾವು, ಈ ಸಂಘದಲ್ಲಿ ಸಾಕಷ್ಟು ರೈತರಿಗೆ ಅನುಕೂಲ ಮಾಡ್ತೀವಿ ಅಂತ ಯಾರು ಇಲ್ಲಿ ಸಹಕಾರ ಸಂಘಗಳಿಗೆ ಬರೋದಿಲ್ಲ. ಆ ದಿನಗಳು ಬಹಳ ದೂರ ಹೊರಟೋಗಿದೆ. ನಾವು ಸುಮ್ಮನೆ ಭಾಷಣ ಮಾಡ್ಬೋದು, ವೇದಿಕೆ ಮೇಲೆ ಹೇಳ್ತಾ ಇರ್ತೀವಿ ರೈತರಿಗೆ, ನೀವು ತಂದು ಬನ್ನಿ, ಕುರಿ ಸಾಲ ತಗೊಳ್ಳಿ, ಕೋಳಿ ಸಾಲ ತಗೊಳ್ಳಿ, ಹಂದಿ ಸಾಲ ತಗೊಳ್ಳಿ, ಆ, ಮೇಕೆ ಸಾಲ ತಗೊಳ್ಳಿ, ಆ, ದ್ರಾಕ್ಷಿ ಸಾಲ, ದಾಳಿಂಬೆ ಸಾಲ, ಯಾವ್ದಾವ್ದಕ್ಕೆ ಬೇಕೋ ನಾವು ಸಾಲ ಎಲ್ಲಕ್ಕೂ ಕೊಡ್ತೀವಿ, ತಗೊಳ್ಳಿ ಅಂತ ನಾವು ಹೇಳ್ತೀವಿ. ಆದ್ರೆ ನಾವು ಕೊಡ್ತಕ್ಕಂಥ ಸಾಲ ಒಂದು ವಾರದ ಔಷಧಿ ಅಂಗಡಿಗೆ ಆಗೋದಿಲ್ಲ. ಒಂದು ಲೋಡ್ ಸಗಣಿ ಗೊಬ್ಬರ ಬಂದು ಏಳು ಸಾವಿರ ರೂಪಾಯಿ ಇವತ್ತು. ಒಂದು ಟನ್ ಹಿಂಡಿ ಬಂದುಬಿಟ್ಟು ಇವತ್ತಿನ ದಿವಸದಲ್ಲಿ ಇಪ್ಪತ್ತೇಳು ಸಾವಿರ, ಇಪ್ಪತ್ತೆಂಟು ಸಾವಿರ ರೂಪಾಯಿ ಒಂದು ಟನ್ ಹಿಂಡಿ. ಒಂದು ದಿವಸ ಒಂದು ಸಲ ಒಂದು ಎಕರೆ ಜಮೀನಿಗೆಲ್ಲ, ಅರ್ಧ ಎಕರೆ ಜಮೀನಿಗೆ ಆಗಷ್ಟು ನಾವು ಹಣ ಸಮೇತ ನಮ್ಮ ಸಂಘದಿಂದ ಕೊಡೋದಿಲ್ಲ. ಅದರಿಂದ ಈ ವೇದಿಕೆ ಮುಖಾಂತರವಾಗಿ ನಮ್ಮ ಜಿಲ್ಲಾ ಸಹಕಾರ ನಿರ್ದೇಶಕರಿಗೆ ಮನವಿ ಮಾಡೋದಿಷ್ಟೇ, ನೀವು ಕೊಟ್ಟರೆ ಒಬ್ಬ ರೈತರಿಗೆ ಮೂರು ಲಕ್ಷದಿಂದ ಐದು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ ಕೊಡಿ. ಐವತ್ತು ಸಾವಿರ, ಒಂದು ಲಕ್ಷ, ಒಂದೂವರೆ ಲಕ್ಷ ಕೊಡೋದ್ರಿಂದ ನಮ್ಮ ಭಾಗದ ರೈತರಿಗಂತೂ ನಿಜವಾಗ್ಲೂ ಅನುಕೂಲ ಆಗೋದಿಲ್ಲ.
ಈ ಹೊಸ ನೂತನವಾಗಿ ಆಯ್ಕೆಯಾಗಿ ಬಂದಿರುವಂಥವರು, ಅವಿರೋಧವಾಗಿ ಆಯ್ಕೆಯಾಗಿ ಬಂದಿರುವಂಥವರು. ಈ ಸಂದರ್ಭದಲ್ಲಿ ನಾನು ಎಲ್ಲ ನಿರ್ದೇಶಕರುಗಳಿಗೂ ಅಥವಾ ಎಲ್ಲ ನಮ್ಮ ರೈತ ಬಾಂಧವರಿಗೆ ಧನ್ಯವಾದ ಹೇಳ್ತೀನಿ. ಯಾಕೆಂದ್ರೆ ಒಂದು ಚುನಾವಣೆ ಮಾಡಿ, ಆ ಚುನಾವಣೆಗೆ ವೆಚ್ಚ ಮಾಡಿ, ಆ ವೆಚ್ಚನ ಯಾರ ಮೇಲೆ ಹಾಕೋದು? ನಿಮ್ಮ ಮೇಲೆ ಹಾಕೋದು. ಸೊ ಇದನ್ನ ಈ ಪದ್ಧತಿನ ಮುಂದಿನ ದಿನಗಳಲ್ಲೂ ಮುಂದಿನ ವರ್ಷಗಳಲ್ಲೂ ಪಾಲನೆ ಮಾಡ್ಕೊಂಡು ಹೋಗ್ರಿ. ಯಾಕಂದ್ರೆ ನಿಮ್ ಕಾಸದು, ಯಾರೋ ಯಾರ ಅಧ್ಯಕ್ಷರಾದ್ರು, ಯಾರು ಉಪಾಧ್ಯಕ್ಷರಾದ್ರು, ಯಾರು ನಿರ್ದೇಶಕರಾದ್ರು ಯಾರು ಒಂದ್ ರೂಪಾಯಿ ಮುಟ್ಟಕ್ಕಾಗಲ್ಲ, ಅದಂತೂ ಸತ್ಯ. ಎಲ್ಲ ಆಡಿಟ್ ಅಲ್ಲಿ ಗೊತ್ತಾಗೋಗ್ತೈತೆ. ಈಗ ಮುಂಚೆ ಮಾಡ್ದಂಗೆ ಲೂಟಿ ಮಾಡುವಂತ ಕೆಲಸನೂ ಮಾಡೋಕ್ಕಾಗಲ್ಲ. ಸೊ ಯಾರಿಗೆ ಆ ಸಂದರ್ಭ ಸಮಯ ಕೊಡಕ್ಕಾಗ್ತೈತೆ, ಒಂದು ನಮ್ಮ ರೈತರುಗಳಿಗೆ ಒಳ್ಳೇದ್ ಮಾಡಕ್ಕಾಗ್ತೈತೆ ಅಂಥವ್ರು ಜವಾಬ್ದಾರಿ ಕಟ್ಕೊಬೇಕು. ಯುವಕರು, ಅದರಲ್ಲೂ ಯುವಕರು ಮುಂದೆ ಬರ್ಬೇಕು. ಯುವಕರು ಕಾಣಿಸ್ತಾನೆ ಇಲ್ಲ, ಎಲ್ಲ ಅದೇ ಮುಖಗಳನ್ನೇ ನೋಡೋದು. ನಾನು ಪ್ರತಿ ಸಲಿಯೂ ಅದೇ ಮುಖಗಳನ್ನೇ ನೋಡ್ತೀನಿ. ಯುವಕರು ಬರ್ಬೇಕಿನ್ನ ಮುಂದೆ, ಮುಂದಿನ ಜನರೇಷನ್ ಯುವಕರು ಬರ್ಬೇಕು. ಬಂದು ಈಗ ನೋಡ್ರಿ, ಕೆಂಪಣ್ಣಿದ್ರು, ನಾರಾಯಣ ಸ್ವಾಮಣ್ಣಿದ್ರು, ಈಗ ಇವರು ಜವಾಬ್ದಾರಿ ನೆಕ್ಸ್ಟ್ ಬಿಟ್ಟವ್ರೆ. ಅದೇ ತರ ನಾವು ಯುವಕರನ್ನ ಅವಕಾಶ ಮಾಡಿಕೊಡ್ಬೇಕು. ಯಾವುದೇ ಪಕ್ಷ ಆಗಿರ್ಬೋದು, ಪಕ್ಷ ಇಲ್ಲಿ ಇಂಪಾರ್ಟೆಂಟ್ ಅಲ್ಲ, ಇದು ನಮ್ಮ ಸಹಕಾರ ಸಂಘ. ಈ ಸಂಘನ ಭದ್ರವಾಗಿ ಇನ್ನ ಸುಭದ್ರವಾಗಿ ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ಬೇಕು.
ಸನ್ಮಾನ್ಯ ಸಂಘದ ಸದಸ್ಯರೇ ಹಾಗೂ ಸಹಕಾರಿ ಬಂಧುಗಳೇ, ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಗೆ ಆಗಮಿಸಿರ್ತಕ್ಕಂಥ ರೈತರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅಧ್ಯಕ್ಷರೇ, ಸಂಘದ ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರೇ ಹಾಗೂ ಮುಖ್ಯ ಅತಿಥಿಗಳೇ ಹಾಗೂ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ಪತ್ರಕರ್ತರೇ, ಇಲಾಖೆಯ ಅಧಿಕಾರಿಗಳೇ ಹಾಗೂ ಜಿಲ್ಲಾ ಬ್ಯಾಂಕ್ನ ನಿರ್ದೇಶಕರೇ, ಬ್ಯಾಂಕ್ ನೌಕರರೇ ಹಾಗೂ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಅಧಿಕಾರಿಗಳೇ ಹಾಗೂ ನಮ್ಮ ಸಂಘದ ಸಿಬ್ಬಂದಿ ವರ್ಗದವರಿಗೆ ಅವರೇ, ಎಲ್ಲರಿಗೂ ಸಹ, ಎಲ್ಲ ನನ್ನ ರೈತ ಮಿತ್ರರಿಗೂ ಸಹ ಸಂಘದ ಪರವಾಗಿ ಸ್ವಾಗತವನ್ನು ಬಯಸುತ್ತಾ ಸಂಘದ ವರದಿಯನ್ನು ತಮ್ಮ ಮುಂದೆ ಮಂಡಿಸ್ತಾ ಇದ್ದೇನೆ. ಈ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ದಿನಾಂಕ ಎರಡು ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಐದು ವರ್ಷಗಳ ಅವಧಿಗೆ ಆಡಳಿತ ಮಂಡಳಿಗೆ ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತರವರೆಗೆ ಸಹಕಾರ ವರ್ಷ ಎಲ್ಲ ಸದಸ್ಯರ ಸಹಕಾರದಿಂದ ಐದು ವರ್ಷಗಳ ಅವಧಿಗೆ ಚುನಾವಣೆ ನಡೆದಿದ್ದು, ಸಹ ಸಂಘದ ಹಣಕಾಸಿನ ವ್ಯವಹಾರ ಹಾಗೂ ಕಾರ್ಯಚಟುವಟಿಕೆಗಳನ್ನ ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿರ್ತಾರೆ. ಎಲ್ಲ ರೈತ ಸದಸ್ಯರ ಸಹಕಾರ ಹಾಗೂ ಆಡಳಿತ ಮಂಡಳಿ ಸಿಬ್ಬಂದಿಯ ಶ್ರಮದಿಂದಾಗಿ ನಮ್ಮ ಸಹಕಾರ ಸಂಘಕ್ಕೆ ಇದೇ ಪ್ರಥಮ ಬಾರಿಗೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸಾಲಿನಲ್ಲಿ ಅತ್ಯುತ್ತಮ ಸಾಧನಾ ಪ್ರಶಸ್ತಿಯನ್ನು ನಮ್ಮ ಸಹಕಾರ ಸಂಘದ ಕಾರ್ಯಚಟುವಟಿಕೆಗಳ ಬಗ್ಗೆ ಸಂಕ್ಷಿಪ್ತ ವರದಿ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಲೆಕ್ಕ ಪರಿಶೋಧನಾ ವರದಿಯಂತೆ ಒಟ್ಟು ಸಾಮಾನ್ಯ ಸದಸ್ಯತ್ವವನ್ನು ಪಡೆದವರ ಸಂಖ್ಯೆ ಎರಡು ಸಾವಿರದ ಆರುನೂರ ಎಪ್ಪತ್ತೈದು.
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಲೆಕ್ಕ ಪರಿಶೋಧನೆ ವರದಿಯಂತೆ ಸರ್ಕಾರದಿಂದ ಉಚಿತ ಬಿಪಿಎಲ್, ಎಸ್ಸಿ, ಎಸ್ಟಿ ಎಸ್ಟಿ ಅಲ್ಪಸಂಖ್ಯಾತರ ಷೇರು ಐದು ಲಕ್ಷ ಹದಿಮೂರು ಸಾವಿರದ ಒಂಬೈನೂರು ರೂಪಾಯಿ, ಸ್ವಸಹಾಯ ಸಂಘಗಳ ಷೇರು ನಾಲ್ಕು ಸಾವಿರ ರೂಪಾಯಿ, ಷೇರು ಅಮಾನತು ಖಾತೆಯಲ್ಲಿ ಹದಿನಾಲ್ಕು ಸಾವಿರದ ಐನೂರು ರೂಪಾಯಿ. ಒಟ್ಟು ನಮ್ಮ ಸಂಘದ ಇಪ್ಪತ್ನಾಲ್ಕು ಇಪ್ಪತ್ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಒಟ್ಟು ಷೇರು ಮೊತ್ತ ಮೂವತ್ತೈದು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತೊಂಬತ್ತು ರೂಪಾಯಿ ಇಪ್ಪತ್ತೈದು ಪೈಸೆ. ಮೂರು ಇಪ್ಪತ್ತೈದಕ್ಕೆ ಇರ್ತಕ್ಕಂಥ ಹೂಡಿಕೆಗಳು: ಮೂವತ್ತೊಂದು ಮೂರು ಇಪ್ಪತ್ತೈದಕ್ಕೆ ಜಿಲ್ಲಾ ಬ್ಯಾಂಕ್ನಲ್ಲಿ ಷೇರು ಹದಿನಾರು ಲಕ್ಷ ಎಂಟು ಸಾವಿರ ರೂಪಾಯಿ, ಜಿಲ್ಲಾ ಬ್ಯಾಂಕ್ನಲ್ಲಿ ಆಪತ್ತನ ಠೇವಣಿ ಇಪ್ಪತ್ತೊಂದು ಲಕ್ಷದ ನಲವತ್ತೆಂಟು ಸಾವಿರದ ನೂರ ನಲವತ್ತೈದು ರೂಪಾಯಿ, ಇತರೆ ಸಂಘ ಸಂಸ್ಥೆಗಳಲ್ಲಿ ಷೇರು ಹದಿನಾಲ್ಕು ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ಜಿಲ್ಲಾ ಆಹಾರ ಇಲಾಖೆಯಲ್ಲಿ ಭದ್ರತೆಗಾಗಿ ಹೂಡಿಕೆ ಮಾಡಿರ್ತಕ್ಕಂಥದ್ದು ಐವತ್ತು ಸಾವಿರ ರೂಪಾಯಿ, ಜಿಲ್ಲಾ ಬ್ಯಾಂಕ್ ಎಫ್ ಡಿ ಠೇವಣಿ ಐವತ್ತು ಲಕ್ಷ ರೂಪಾಯಿ, ಕೆನರಾ ಬ್ಯಾಂಕ್ ಠೇವಣಿ ಇಪ್ಪತ್ತೆರಡು ಲಕ್ಷದ ಒಂದು ಸಾವಿರದ ಆರುನೂರ ಇಪ್ಪತ್ತೊಂದು ರೂಪಾಯಿ, ಕಿಸಾನ್ ವಿಕಾಸ ಪತ್ರ ಸಾವಿರದ ಇನ್ನೂರು ರೂಪಾಯಿ, ರಾಷ್ಟ್ರೀಯ ಉಳಿತಾಯ ಪತ್ರ ಏಳು ಸಾವಿರದ ಏಳುನೂರ ಐವತ್ತು ರೂಪಾಯಿ, ರಾಷ್ಟ್ರೀಯ ರಕ್ಷಣಾ ಪತ್ರ ನಾನ್ನೂರ ಎಪ್ಪತ್ತೆಂಟು ರೂಪಾಯಿ. ಒಟ್ಟು ಮೂವತ್ತೊಂದು ಮೂರು ಇಪ್ಪತ್ತೈದಕ್ಕೆ ನಮ್ಮ ಸಂಘದ ಪರವಾಗಿರ್ತಕ್ಕಂಥ ಹೂಡಿಕೆಗಳು ಒಂದು ಕೋಟಿ ಹತ್ತು ಲಕ್ಷ ಮೂವತ್ತೆರಡು ಸಾವಿರದ ನಲವತ್ನಾಲ್ಕು ರೂಪಾಯಿ.